ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು 2007ರದ್ದು ಒಂದು ಮಾರುತಿ omni van ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಹೆಚ್ಚಿನ ಮಾಹಿತಿ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಈ ಗಾಡಿ ನಿಮಗೆ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡಿ ಗಾಡಿ ತೊಗೊಬೋದು ವೀಕ್ಷಕರೇ. ಫಸ್ಟು ಗಾಡಿ ಬಗ್ಗೆ ಗಾಡಿಯವರು ಏನೇನು ಮಾಹಿತಿ ಕೊಡ್ತಾರೆ ತಿಳ್ಕೊಳ್ಳಿ, ಆಮೇಲೆ ನಿಮಗೆ ಬೇಕು ಅನಿಸಿದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ, ಓಕೆನಾ? ಸುಮ್ಮನೆ ಯಾರೂ ಕಾಲ್ ಮಾಡ್ಕೊಬಿಡಿ, ಬೇಕು ಅನಿಸಿದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟು ಯಾವುದಾದ್ರೂ ಗಾಡಿ ನಾವು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ ತಕ್ಷಣ ಆ ವಿಡಿಯೋ ನಿಮಗೆ ಬೇಗ ಬಂದು ತಲುಪೋದು ಅಂತಲೇ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಡೋದನ್ನು ಸಹ ಮರಿಬೇಡಿ. ಮತ್ತು ಯಾರಿಗಾದರೂ ಒಂದು omni ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಇನ್ನು ಗಾಡಿ ಡೀಟೇಲ್ಸ್ನ ಗಾಡಿಯವರೇ ತಿಳಿಸಿದ್ದಾರೆ, ಅವರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ. ಕಾಂಟ್ಯಾಕ್ಟ್ ನಂಬರು ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿರುತ್ತೆ.
ಹೌದು ಸರ್.
ಯಾವುದು ಓಮ್ನಿಯಾ?
ಹೌದು ಸರ್.
ಯಾವ್ದು ಸರ್ ಮಾಡಲು?
5 seater, 2007.
Okay, 2007 5 seater ಗಾಡಿನಾ?
ಹೌದು ಹೌದು ಸರ್.
ಓನರ್ ಎಷ್ಟಾಗಿದೆ ಸರ್?
ಸರ್, ಫೋರ್ತ್ ನಾನು.
ಓಕೆ, MPF ಯಾವ ಇಂಜಿನ್ ಕಾರ್ಬೇಟ್ರಾ?
MPF sir.
Okay, FC insurance running ಇದಾವಾ?
FC ಬಂದು 28ಕ್ಕಿದೆ ಸರ್.
ಓಕೆ.
ಇನ್ನು 4 ವರ್ಷ.
ಹಾಂ.
ಇನ್ಶೂರೆನ್ಸ್ ಈಗ ಒಂದು ತಿಂಗಳಾಯ್ತು ಹಾಕ್ಸಿ, ಇನ್ನೂ ಒಂದು ವರ್ಷ ಇದೆ.
ಹಾಂ. ಓಕೆ.
ಎಮಿಷನ್ನು ಈಗ ಹಾಕ್ಸಿದ್ದೀನಿ, ಅದು ಇನ್ನೂ ಒಂದು ವರ್ಷ ಇದೆ.
ಓಕೆ. ಎಷ್ಟು ಎಷ್ಟು ಓಡಿದೆ ಗಾಡಿ?
ಎಲ್ಲ ರನ್ನಿಂಗ್ ಇದೆ ಸರ್. ಸರ್, ಗಾಡಿ ಅದು ಮೀಟ್ರ್ ಓಡ್ತಾ ಇಲ್ಲ, ಹಾಗಾಗಿ ನಾನು ಅದ್ರ ಬಗ್ಗೆ ಗಮನ ಕೊಡಲಿಲ್ಲ.
ಹಾಂ ಹಾಂ. Okay sir, tyre percentage?
Tyre percentage 70.
70.
4 70 ಇದ್ದಾವೆ.
ಹ್ಞೂ.
ಒಂದು ಸ್ಟೆಪ್ನಿ ರಿಬೋಲ್ಟ್ ತೊಗೊಂಡು ಈಗ ಹಾಕಿದ್ದೀನಿ, ಬಟ್ ಅದು ಯೂಸೇ ಮಾಡಿಲ್ಲ.
ಹ್ಞೂ ಹ್ಞೂ ಹ್ಞೂ.
Full button.
Okay, ಈಗ 5 ಸೀಟ್ರ್ ಅಂದರೆ ಹಿಂದ್ಗಡೆ ಒಂದೇ ಇದೆಯಾ ಅಥವಾ ಎರಡು ಇದಾವೆ ಸರ್?
ಸರ್, ಹಿಂದ್ಗಡೆ ಸೀಟ್ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳಿ. ಹಿಂದ್ಗಡೆ ಒಂದು ಸೀಟು ಪ್ಲಸ್ ಮುಂದೆನೂ ಅದು ಅಡ್ಡ ಬರುತ್ತಲ್ಲ, ಅಲ್ಲಿ ಕಳಿಸಿದ್ದೀನಿ ನಿಮ್ಗೆ ಫೋಟೋ.
ಹಾಂ ಹಾಂ, ಅದೇ. ಓಕೆ. ಇನ್ನು ಪ್ಯೂರ್ ಪೆಟ್ರೋಲಾ LPG ಏನಾದ್ರು ಇದೆಯಾ?
ಇಲ್ಲ ಸರ್, ಪ್ಯೂರ್ ಪೆಟ್ರೋಲ್.
ಓಕೆ, ಈಗ ಗಾಡಿ, ಹಾಂ ಹೇಳಿ ಸರ್.
ಆ ಗಾಡಿ ಇದರಲ್ಲಿ ಕಾರ್ಡಲ್ಲಿ ಇದೆ ನೋಡಿ ಸರ್, ಬರೀ ಪೆಟ್ರೋಲ್, LPG ಇಲ್ಲ.
ಓಕೆ. ಓಕೆ. ಗಾಡಿ ಒರಿಜಿನಲ್ ಪೇಂಟಾಗಿದೆಯಾ?
ಹಾಂ, ಒರಿಜಿನಾಲಿಟಿ ಇದೆ ಸರ್.
ಯಾವ್ದಾದ್ರು ಟಚಪ್ಪು?
ಇಲ್ಲ ಸರ್, ಏನಂತವೇನು ಕಾಣ್ತಾ ಇಲ್ಲ ನನಗಂತೂ, ನೀವು ನೋಡಿ.
ಹ್ಞೂ ಹ್ಞೂ.
ಹ್ಞೂ.
ಓಕೆ. ಓಕೆ, ಗಾಡಿ ಇರೋದೆಲ್ಲಿ ಸರ್ ಇದು?
Sir, Dharwad town.
Dharwad city.
ಹಾಂ, ನಮಗೆ ಅಪಾರ್ಟ್ಮೆಂಟಲ್ಲಿ ತೆಗೆದು ಮಡಿಕೊಂಡಿದ್ದು, ಅದು ನಮಗೆ ಪಾರ್ಕಿಂಗ್ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗ್ತಾೈತೆ, ಸೊ ಹಂಗಾಗಿ ಕೊಡ್ತಾಯಿದ್ದೀನಿ.
ಓಕೆ. ಹ್ಞೂ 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 ಹ್ಞೂ
ನಮ್ಮ ಓನ್ ಯೂಸ್ಗೆ ಅಂತ ಮಡಿಕೊಂಡಿದ್ದು, ನಮ್ದೇನು ಜಾಸ್ತಿ ಯೂಸ್ ಮಾಡಲ್ಲ, ತಿಂಗ್ಳಾನ್ಗಟ್ಲೆ ಗಾಡಿ ನಿಲ್ಲಿಸ್ಬಿಡ್ತೀವಿ, ಹಂಗಾಗಿ ಆ ಗಾಡಿ ಕೊಟ್ಬಿಡ್ತಾ ಇದೀವಿ.
ಹ್ಞೂ ಹ್ಞೂ. ಓಕೆ ಸರ್, ಏನು ಹೇಳ್ತೀರಾ ಗಾಡಿ ರೇಟು?
ಸರ್, 135 ಕೋಟ್ ಮಾಡ್ತೀನಿ.
ಹ್ಞೂ.
ನಿಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಒಂದು 5,000 ನೆಗೋಷಿಯಬಲ್ ಮಾಡಿಕೊಡೋಣ. ಈಗ ನಿಲ್ಸ್ಕೊಂಡು ಏನು ಮಾಡಬೇಕು ಅಂತ ಅಷ್ಟೇ.
ಹ್ಞೂ, ಓಕೆ, ಬಂದಾಗ ಇನ್ನೂ ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ.
ಹ್ಞೂ, ಕಳಿಸಿ ಸರ್, ನೋಡೋಣ.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ?
ಹಾಕಿ ಸರ್.
Okay sir.
ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರೇ ಮಾಹಿತಿ ಕೊಟ್ಟಿದ್ದಾರೆ. ನಿಮಗಿನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆನೇ ನೋಡಿ, ಟೈಟಲಲ್ಲಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಡೈರೆಕ್ಟ್ ಅವ್ರಿಗೆ ಫೋನ್ ಮಾಡ್ಕೊಂಬಿಟ್ಟು ಇನ್ನೇನಾದರೂ ಡೌಟ್ಸ್ ಇದ್ದರೆ ಕೇಳ್ಕೊಂಬಿಟ್ಟು ಆದಷ್ಟು ಡೈರೆಕ್ಟಾಗಿ ಗಾಡಿ ಇರೋ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನು, ಡಾಕ್ಯುಮೆಂಟ್ಸು ಪ್ರತಿಯೊಂದು ಚೆಕ್ ಮಾಡಿಕೊಂಡು ನೀವು ವ್ಯವಹಾರ ಕುಂತಾಗ ಅವ್ರು ಹೇಳಿರೋ ರೇಟ್ ಏನು ಫಿಕ್ಸ್ ಇರೋದಿಲ್ಲ, ಇನ್ನೂ ಕಡಿಮೆನೇ ಆಗುತ್ತೆ. ಹಂಗಾಗಿ ಡೈರೆಕ್ಟಾಗಿ ವಿಸಿಟ್ ಮಾಡಿ ಅಂತ ಹೇಳ್ಬೋದು ವೀಕ್ಷಕರೇ. ಸುಮ್ಮನೆ ಯಾರು ಕಾಲ್ ಮಾಡೋಕೆ ಹೋಗ್ಬೇಡಿ, ಬೇಕು ಅನ್ಸಿದ್ರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಂಡು ಹೋಗಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದುಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಈಗ ಸ್ಕ್ರೀನ್ ಮೇಲೆ ಕಾಣಿಸಿರೋ ನಂಬರ್ಗೆ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ಬರೀ ವಾಟ್ಸಪ್ ಸಂಖ್ಯೆ ಇರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿತ್ತಂದರೆ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವಿನ್ನೂ ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಿಗಾದ್ರೂ ಈ omni ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ. Thank you.